ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ನಾಗರ ಅಮಾವಾಸ್ಯೆಯ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ ಮತ್ತು ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಕೆಳಗಡೆ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಪ್ರೆಸ್ ಮಾಡಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಜ್ಯೋತಿಷದ ವಾರ ಸಾಪ್ತಾಹಿಕ ಭವಿಷ್ಯ, ಪಾಡ್ಕಾಸ್ಟ್, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಯಕ್ರಮಗಳನ್ನ ನೀವು ಮೆಂಬರ್ ಆಗಿ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಅದೇ ನೋಡಿ, ಇವತ್ತು ನಮ್ಮ ವಿಶೇಷವಾದಂತಹ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಗೆದ್ದಂತಹ ವೀಕ್ಷಕರು ಮೊಬೈಲ್ ಫೋನ್ ರಿಸೀವ್ ಮಾಡ್ಕೊಳ್ಳೋಕೆ ಬಂದಿದ್ದಾರೆ. ಅವರನ್ನ ಇಲ್ಲಿ ನಮ್ಮ ಸ್ಟುಡಿಯೋಗೆ ಆಹ್ವಾನ ಮಾಡಿದ್ದೀವಿ. ಅವರು ನೇರ ಪ್ರಸಾರದಲ್ಲಿ ಹೊಚ್ಚ ಹೊಸದಾದಂತಹ ಈ ಫೋನ್ ಅನ್ನ ಅವರಿಗೆ ಕಾಣಿಕೆಯಾಗಿ ಕೊಡ್ತಾ ಇದ್ದೀವಿ. ಅವರು ನಮ್ಮ ವಿಡಿಯೋ ಕೆಳಗಡೆ ಹೆಚ್ಚು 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 ಕಮೆಂಟ್ ಮಾಡಿದ್ದಾರೆ. ಈ ಬಹುಮಾನಕ್ಕೆ ಅವರು ಪಾತ್ರರಾಗಿದ್ದಾರೆ. ಅವರನ್ನ ನಾನು ಕರಿತೀನಿ. ಹುಬ್ಬಳ್ಳಿಯಿಂದ ಆ ವೀಕ್ಷಕರು ಇಲ್ಲಿ ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ. ನೀತಾ ಕುಲಕರ್ಣಿ ಅಂತ ಅವರ ಹೆಸರು. ಈಗ ನಮ್ಮ ನೇರ ಪ್ರಸಾರದಲ್ಲೇ ಬಂದು ಹೆಚ್ಚು ಕಮೆಂಟ್ ಮಾಡಿ ಅವರು ಬಹುಮಾನವನ್ನು ಪಡೆದುಕೊಂಡಿದ್ದಾರೆ ಮೊಬೈಲ್ ಫೋನ್ ಅನ್ನ. ನೇರ ಪ್ರಸಾರದಲ್ಲಿ ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಇದನ್ನ ಕಾಣಿಕೆ ರೂಪದಲ್ಲಿ, ಮೊದಲನೆಯ ಬಹುಮಾನದ ಕಾಣಿಕೆ ರೂಪದಲ್ಲಿ ಕೊಡ್ತಾ ಇದ್ದೀವಿ. ನೀವು ಕೂಡ ವಿಡಿಯೋ ಕೆಳಗಡೆ ಹೆಚ್ಚು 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 ಕಮೆಂಟ್ ಮಾಡಿ ಈ ರೀತಿ ಮೊಬೈಲ್ ಫೋನ್ ಅನ್ನ ಗೆಲ್ಲಬಹುದು. ಮತ್ತೆ ನಿಮಗೆ ಮೊಬೈಲ್ ಫೋನ್ ಮೊದಲನೇ ಬಹುಮಾನ ಆಗಿರುತ್ತೆ. ಇನ್ನೂ 10-12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಕೂಡ ಇರುತ್ತೆ. ಅದನ್ನ ನಿಮ್ಮ ಮನೆಗೆ ನೇರವಾಗಿ ನಾವು ತಲುಪಿಸ್ತೀವಿ. ಬನ್ನಿ, ನೀತಾ ಕುಲಕರ್ಣಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಾಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಅವ್ರು ಏನು ಗೆದ್ದಿದ್ದಾರೆ ಅವರಿಗೆ ಹಸ್ತಾಂತರ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡೋಣ.
ನಮ್ಮ ಜೀತ್ ಮೀಡಿಯಾದ ವೀಕ್ಷಕರಾದ ನೀತಾ ಕುಲಕರ್ಣಿ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಈ ಮೊಬೈಲ್ ಫೋನ್ ಅನ್ನ ಗೆದ್ದಿದ್ದಾರೆ. ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ಶುಭಾಶಯಗಳು ನೀತಾ ಕುಲಕರ್ಣಿ ಅವರೇ. ನಮ್ಮ ಕಾರ್ಯಕ್ರಮಕ್ಕೆ ನೋಡಿ ತಾವು ಹೆಚ್ಚು ಕಮೆಂಟ್ ಮಾಡಿದ್ದೀರಿ, ಹೆಚ್ಚು ಒಂದು ಬಹುಮಾನವನ್ನು ಕೂಡ ಗೆದ್ದಿದ್ದೀರಿ. ತುಂಬಾ ಹಾರ್ದಿಕ ಶುಭಾಶಯಗಳು ನಿಮಗೆ. ನಮಸ್ಕಾರ.
Thank you.
ಹಾ, ತಾವು ಗೆದ್ದಂತ ಬಹುಮಾನವನ್ನ ಖುಷಿಯಾಗಿ ವೀಕ್ಷಕರಿಗೆ ತೋರಿಸ್ತಾ ಇದ್ದಾರೆ ನೀತಾ ಕುಲಕರ್ಣಿ ಅವರು. ಒನ್ಸ್ ಅಗೇನ್ ಕಾಂಗ್ರ್ಯಾಚುಲೇಷನ್ಸ್, ತುಂಬಾ ಹೃದಯಪೂರ್ವಕ ಧನ್ಯವಾದಗಳು ನಿಮಗೆ.
Thank you.
ಇದೇ ರೀತಿ jeeth media network ನೋಡ್ತಾ ಇರಿ, ಹಾಗೆ ಇನ್ನೂ ಹೆಚ್ಚು ಬಹುಮಾನಗಳನ್ನ ಗೆಲ್ತಾ ಇರಿ. ನಮಸ್ಕಾರ
ನಮಸ್ಕಾರ.
ವೀಕ್ಷಕರೇ. ನೋಡಿದ್ರಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮಾನವನ್ನ ಗೆದ್ದಂತಹ ನೀತಾ ಕುಲಕರ್ಣಿ ಅವರಿಗೆ ಹಾರ್ದಿಕ ಧನ್ಯವಾದಗಳು. ಕಾರ್ಯಕ್ರಮವನ್ನ ಮುಂದುವರಿಸೋಣ ವೀಕ್ಷಕರೇ. ಇದೇ 24ನೇ ತಾರೀಕಿಗೆ nagara amavasya ಇದೆ. ಈ ನಾಗರ ಅಮಾವಾಸ್ಯೆಯ ದಿನ ಈ ಒಂದು ಎಲೆ ಸಿಕ್ಕಿದ್ರೆ ಸಾಕು, ಶತ್ರುವಿನ ಆಟದಿಂದ ಕಾಟದಿಂದ ಹೊರಗಡೆ ಬರಬಹುದು ಎನ್ನುವ ವಿಶೇಷ ರಹಸ್ಯವನ್ನ ನಿಮಗೆ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಒಂದು ರಹಸ್ಯ ವಸ್ತುವನ್ನ ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ತಾವು ನೋಡಬಹುದು ವೀಕ್ಷಕರೇ, ಇಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತಾವು ನೋಡ್ತಾ ಇದ್ದೀರಾ. ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂಥದ್ದು, ಸಾಕ್ಷಾತ್ ದೇವಿಯಿಂದ ನಿರ್ಮಾಣ ಆದಂತಹ ವಸ್ತು. ಇದನ್ನ ತಾವು ಮನೆಗೆ ತರಿಸಿ ಪೂಜೆ ಮಾಡೋದ್ರಿಂದ ನಿಮ್ಮ ಕೈಯಲ್ಲಿ ಸದಾ ಹಣ ನಲ್ದಾಡ್ತಾ ಇರುತ್ತೆ, ಸಾಲವನ್ನ ಬೇರು ಸಮೇತ ಕಿತ್ತಿ ಹಾಕುತ್ತೆ, ಜೀವನದಲ್ಲಿ ಸದಾ ಗೆಲುವು ಇರೋ ತರ ನೋಡ್ಕೊಳ್ಳುತ್ತೆ, ಸೋಲು ಅನ್ನೋ ಮಾತೇ ಇಲ್ಲ, ಸಾಲ ಅನ್ನೋ ಪದಾನೇ ಇಲ್ಲ. ಅಂತಹ ಪವರ್ಫುಲ್ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ವೀಕ್ಷಕರೇ. ಇದನ್ನ ಮನೆಗೆ ತರಿಸ್ಕೊಳ್ಳಿ, ಪೂಜೆ ಮಾಡಿ, ನಮಗೆ ಭಾಗ್ಯೋದಯ ಆಗುತ್ತೆ, ಅದೃಷ್ಟವೇ ಖುಲಾಯಿಸುತ್ತೆ. ಇನ್ನೇನು ಶ್ರಾವಣ ಮಾಸ ಆರಂಭ ಆಗ್ಲಿಕ್ಕಿದೆ, ಈಗಲೇ ಬುಕ್ ಮಾಡ್ಕೊಳ್ಳಿ. ಹಬ್ಬಗಳ ಸಾಲಿನಲ್ಲಿ ಇದು ಬಂತು ಅಂತಂದ್ರೆ ಮನೇಲಿಟ್ಟು ಪೂಜೆ ಶುರು ಮಾಡಿ ಜೀವನವೇ ಬದಲಾಗುತ್ತೆ. ಹಬ್ಬ ಅಂತಲ್ಲ, ಯಾವುದೇ ವರ್ಷದ 365 ದಿವಸನೂ ಬುಕ್ ಮಾಡ್ಕೋಬಹುದು, ಯಾವಾಗ್ಲಾದ್ರೂ ಕೂಡ ತರಿಸ್ಕೋಬಹುದು. ಕೆಲವೊಂದು ವೀಕ್ಷಕರು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಬೇಕು ಗುರುಗಳೇ ತರಿಸ್ಕೋತೀನಿ ಅಂತ ಬುಕ್ ಮಾಡಿಸಿದ ದಿನವೇ ಅವರ ಮನೆಯಲ್ಲಿ ಜಗಳ ನಿಂತು ಹೋಗಿದೆ, ಯಾವ ಕೆಲಸ ಅರ್ಧಕ್ಕೆ ನಿಂತಿತ್ತು ಅದೂ ಕೂಡ ಆಗಿದೆ. ತುಂಬಾ ಚಮತ್ಕಾರವನ್ನ ಸೃಷ್ಟಿಸುವಂತ ವಸ್ತು ಈ ಲಕ್ಷ್ಮೀ ಶ್ರೀಚಕ್ರ. ಈ ಶ್ರೀಚಕ್ರ ಇತ್ತು ಅಂದ್ರೆ ನಿಮ್ಮ ಮನೆಗೆ ಕೆಟ್ಟ ಕಣ ದೃಷ್ಟಿ ಬೀಳೋದಿಲ್ಲ, ಯಾವ ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿ ಏನು ನಿಮ್ಮ ಮನೆಗೆ ಬಾಧೆ ತಟ್ಟೋದಿಲ್ಲ.
ಕೈಯಲ್ಲಿ ಸದಾ ಕಂತೆ ಕಂತೆ ಹಣ ಇರುತ್ತೆ. ನೌಕರಿ, ವ್ಯಾಪಾರ, ವ್ಯವಹಾರ ಎಲ್ಲಾ ಚೆನ್ನಾಗಿ ನಡೆಯುತ್ತೆ. ಈ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ವೀಕ್ಷಕರೇ ಒಂದು ನಂಬರ್ನ ನಿಮಗೆ ನಾನು ಡಿಸ್ಪ್ಲೇ ಮಾಡ್ತೀನಿ. ಇದು ಅಧಿಕೃತವಾದ ನಂಬರ್ ಇರುತ್ತೆ. ಜೀತ್ ಮೀಡಿಯಾದ ಈ ನಂಬರ್ಗೆ, ಅಧಿಕೃತ ನಂಬರ್ಗೆ ತಾವು ಮೆಸೇಜ್ ಮಾಡಿ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ನಮ್ಮ ತಂಡ ನಿಮಗೆ ಸಹಾಯ ಸಹಕಾರ ಮಾಡುತ್ತೆ. ಮತ್ತೆ ಫ್ರೆಶ್ ಆಗಿ ಸ್ಟಾಕ್ ಬಂದಿದೆ, ಇದಕ್ಕೆ ಮೆಸೇಜ್ ಮಾಡ್ಕೊಳ್ಳಿ. ನಮ್ಮ ತಂಡ ಇಮಿಡಿಯೇಟ್ಲಿ ನಿಮಗೆ ರೆಸ್ಪಾನ್ಸ್ ಮಾಡಿ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಅದೇ ರೀತಿ 30ರಿಂದ 45 ದಿವಸ ಇದನ್ನ ಹೋಮಕ್ಕಿಟ್ಟು ಕಳಿಸೋದ್ರಿಂದ ಅಷ್ಟು ಸಮಯಾವಕಾಶ ಬೇಕಾಗುತ್ತೆ. ಇವತ್ತೇ ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ವೀಕ್ಷಕರೇ. ಬನ್ನಿ ಇವತ್ತಿನ ವಿಷಯ ಆರಂಭ ಮಾಡೋಣ. ನೋಡಿ ವೀಕ್ಷಕರೇ, ಈ ಒಂದು ಅಮಾವಾಸ್ಯೆ 24ನೇ ತಾರೀಕಿಗೆ nagara amavasya ಏನಿದೆ, nagara amavasya ದಿನ ಶತ್ರು ಕಾಟದಿಂದ ಮುಕ್ತಿ ಪಡಿಬಹುದು. ಇದಕ್ಕೆ ಬೇಕಾಗಿರುವಂತಹ ವಸ್ತು, ಮುಖ್ಯವಾದ ವಸ್ತು ಮಣ್ಣಿನ ಹಣತೆ. ನಿಮ್ಮ ಮನೆಯಲ್ಲಿದ್ರೂ ಸರಿ ಅದನ್ನೇ ತೊಳೆದು ಯೂಸ್ ಮಾಡ್ಬೋದು. ಇಲ್ಲ ಅಂದ್ರೆ ಮಾರ್ಕೆಟ್ ಇಂದ ಒಂದು 5-10 ರೂಪಾಯಿ ಕೊಟ್ಟರೆ ಸಿಗುತ್ತೆ. ಒಂದು ಮಣ್ಣಿನ ಹಣತೆಯನ್ನು ಕೂಡ ತರಬಹುದು. ಕೇವಲ ಒಂದು ಮಣ್ಣಿನ ಹಣತೆ ಮತ್ತು ಒಂದು ಎಲೆ ನಿಮಗೆ ಜೀವನದಲ್ಲಿರುವ ಶತ್ರು ಕಾಟದಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ಆ ನಾಗರ ಅಮಾವಾಸ್ಯೆಯ ದಿನ ಮಾಡುವಂತಹ ಚಮತ್ಕಾರಿ ಹಾಗೂ ಖರ್ಚೇ ಇಲ್ಲದ ಉಪಾಯವನ್ನು ಹೇಳ್ಕೊಡ್ತೀನಿ. ಮಣ್ಣಿನ ಹಣತೆ ನಿಮ್ಮ ಮನೆಯಲ್ಲಿದ್ರೆ ಸಾಕು, 1 ರೂಪಾಯಿ ಖರ್ಚು ಮಾಡೋದು ಬೇಡ. ಮಿಕ್ಕಿದ ಐಟಮ್ ಎಲ್ಲ ನಿಮ್ಮ ಮನೆಯಲ್ಲೇ ಸಿಗುತ್ತೆ. ಬನ್ನಿ, ಇತ್ತೀಚಿನ ದಿನಗಳಲ್ಲಿ ಶತ್ರು ಕಾಟ ಅನ್ನೋದು ಜಾಸ್ತಿ ಆಗಿದೆ ವೀಕ್ಷಕರೇ. ನೀವೊಂದು ಒಳ್ಳೆ ಬಟ್ಟೆ ಹಾಕಿದ್ರು ಶತ್ರುಗಳ ಕೆಟ್ಟ ಕಣ್ಣುದೃಷ್ಟಿ ಕಣ್ಣುರಿ, ನೀವೊಂದು ಒಳ್ಳೆ ಊಟ ಮಾಡಿದ್ರು ಕಣ್ಣುರಿ, ನೀವೊಂದು ವಾಹನ ಕೊಂಡ್ಕೊಂಡ್ರು ಅವರಿಗೆ ಕಣ್ಣುರಿ, ನೀವೊಂದು ಸೈಟ್ ಅನ್ನ ಕೊಂಡ್ಕೊಂಡ್ರು ಕಣ್ಣುರಿ, ಮನೆ ಕಟ್ಸಿದ್ರು ಕಣ್ಣುರಿ, ನಿಮ್ಮ ಆಫೀಸಿನಲ್ಲೂ ಕೂಡ ನಿಮ್ಮ ಮಗ್ಗಲದಲ್ಲಿಯೇ ಶತ್ರುಗಳಿರ್ತಾರೆ. ನಿಮ್ಮ ಏಳಿಗೆಯನ್ನ ಸಹಿಸಕ್ಕಾಗೋದಿಲ್ಲ. ನಿಮ್ಮ ಎದುರುಗಡೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ನಿಮ್ಮ ಮೇಲೆ ನಿಮ್ಮ ಬಾಸ್ಗೆ ಮ್ಯಾನೇಜರ್ಗೆ ಪಿತೂರಿ ಮಾಡಿ ನಿಮ್ಮ ಕೆಲಸಕ್ಕೆ ತುಂಬಾ ವಿಘ್ನಗಳನ್ನ ತರ್ತಾ ಇರ್ತಾರೆ. ಅದೇ ರೀತಿ ವ್ಯಾಪಾರದ ಸ್ಥಳದಲ್ಲೂ ಕೂಡ ಅಷ್ಟೇ, ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು ಅಂತಂದ್ರೆ ತುಂಬಾ ಹೊಟ್ಟೆ ಉರಿಯಿಂದ ವ್ಯಾಪಾರಕ್ಕೆ ವಿಘ್ನಗಳನ್ನ ತರ್ತಾ ಇರ್ತಾರೆ. ಹೀಗೆ ಎಲ್ಲಾ ಕಡೆಗಳಲ್ಲಿಯೂ ಕೂಡ ಒಂದು ನೆರೆಹೊರೆಯವರಾಗಿರ್ಬೋದು, ಸಂಬಂಧಿಕರಲ್ಲಿರ್ಬೋದು, ಶತ್ರು ಕಾಟ ಇತ್ತೀಚಿನ ದಿನಗಳಲ್ಲಿ ವಿಪರೀತ ಆಗ್ತಾ ಇದೆ. ಗುರುಗಳೇ, ಒಂದು ಒಳ್ಳೆ ರೆಮಿಡಿ ಹೇಳಿ ಅಮಾವಾಸ್ಯೆಗೆ ಅಂತ ತುಂಬಾ ಅಂದ್ರೆ ತುಂಬಾ ವೀಕ್ಷಕರು ರಿಕ್ವೆಸ್ಟ್ ಮಾಡಿದ್ರು. ಅವರ ಕೋರಿಕೆಯನ್ನ ಮನ್ನಿಸಿ ಇವತ್ತು ಒಂದು ಎಲೆ ಮತ್ತು ಒಂದು ಮಣ್ಣಿನ ಹಣತೆ ಇದನ್ನ ಇಟ್ಕೊಂಡು ಶತ್ರು ಕಾಟದ ಬಗ್ಗೆ ಒಂದು ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಇದಕ್ಕೆ ಒಂದು ಎಲೆಯನ್ನ ತೋರಿಸ್ತೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಇದಕ್ಕೆ ನಾವು ಅಶೋಕ ಮರದ ಎಲೆ ಅಂತ ಹೇಳ್ತೀವಿ. ತುಂಬಾ ಇಷ್ಟು ಉದ್ದ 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 ಎಲೆಗಳಿರುತ್ತೆ. ಅಶೋಕ ಮರ ತುಂಬಾ ಲಕ್ಷ್ಮಿಯ ಒಂದು ವಿಶೇಷ ಆಶೀರ್ವಾದ ಹೊಂದಿರುವಂತಹ ಮರ. ಅದರ ಜೊತೆಗೆ ಇದರಲ್ಲಿ ಶತ್ರುವಿನ ಒಂದು ಸಂಹಾರ, ದಮನ, ಶತ್ರು ಕಾಟ ನಿಯಂತ್ರಣ ಮಾಡುವಂತಹ ವಿಶೇಷ ಚೈತನ್ಯ ಶಕ್ತಿ ಇರುತ್ತೆ ಈ ಅಶೋಕ ಮರದ ಎಲೆಯಲ್ಲಿ. ನೋಡಿ, ನಿಮಗೆ ಸಿಕ್ಕಿದ್ರೆ ಒಂದೇ ಒಂದು ಅಶೋಕ ಮರದ ಎಲೆಯನ್ನ ತಗೊಳ್ಳಿ. ಹಸಿರು ಎಲೆ ಬೇಡ, ಮರದ ಕೆಳಗಡೆ ಅದು ಒಣ ಎಲೆ ಇರುತ್ತೆ, ಅದು ನ್ಯಾಚುರಲ್ ಆಗಿ ಕೆಳಗಡೆ ಬಿದ್ದಿರುತ್ತೆ, ಒಣಗಿ ಹೋಗಿರುತ್ತೆ, ಅದು ಇನ್ನು ಏನಕ್ಕೂ ಬೇಡ ಎನ್ನುವಂಥ, ಅಂದರೆ ಅದು ನೆಕ್ಸ್ಟ್ ಇನ್ನ ಅದು ಪ್ರಕೃತಿಯಲ್ಲಿ ಮಣ್ಣಾಗುವಂತಹ ಸ್ಥಿತಿಗಿರುತ್ತೆ. ಅಂತಹದ್ದು ನಾವು ಅದನ್ನ ಆ ಪ್ರಕೃತಿಯಿಂದ ಎತ್ಕೋಬೇಕು. ಅಂದರೆ ಆ ಅಶೋಕ ಮರದ ಕೆಳಗಡೆ ಬಿದ್ದಿರುವಂತಹ ಒಣಗಿದ ಎಲೆಯನ್ನ ಒಂದೇ ಒಂದು ಎಲೆ ಎತ್ಕೊಳ್ಳಿ. ಈ ರೀತಿಯಾಗಿರುತ್ತೆ ಅಶೋಕ ಮರ ಮತ್ತು ಅಶೋಕ ಮರದ ಎಲೆ. ಇಲ್ಲ ಗುರುಗಳೇ, ನಮ್ಮ ಮನೆಯ ಬಳಿ ಹತ್ತಿರ ಎಲ್ಲೂ ಅಶೋಕ ಮರ ಇಲ್ಲ ಅಂದರೆ ನೀವು ಬೇವಿನ ಮರದ ಎಲೆಯನ್ನು ಕೂಡ ಎತ್ಕೋಬಹುದು. ನೋಡ್ತಾ ಇದ್ದೀರಿ, ಬೇವಿನ ಮರ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಕಡೆಗೂ ಸಿಗುತ್ತೆ. ಒಂದೇ ಒಂದು ಒಣಗಿದ ಬೇವಿನ 1 2 ಅಥವಾ 3 4 ಒಣಗಿದ ಬೇವಿನ ಮರದ ಎಲೆಯನ್ನ ಎತ್ಕೊಳ್ಳಿ. ಅಶೋಕ ಮರದ ಒಣಗಿದ ಎಲೆ ಅಥವಾ ಒಣಗಿದ ಬೇವಿನ ಮರದ ಎಲೆಯನ್ನ ಎತ್ಕೊಳ್ಳಿ. ಅವುಗಳನ್ನ ಮನೆಗೆ ತಗೊಂಬನ್ನಿ. ಮನೆಗೆ ತಗೊಂಬಂದ್ಬಿಟ್ಟು ಯಾವಾಗ ಅಮಾವಾಸ್ಯೆಯ ದಿನಾನೇ 24ನೇ ತಾರೀಕು nagara amavasya ಇದೆ, ಆ ಎರಡು ಅಶೋಕ ಮರದ ಎಲೆ ಅಥವಾ 3-4 ಒಣಗಿದ ಬೇವಿನ ಎಲೆ ಜೊತೆಗೆ ಒಂದು ಪಲಾವ್ ಎಲೆಯನ್ನ ತಗೋಬೇಕು. ನಿಮ್ಮ ಮನೆಯ ಅಡಿಗೆ ಮನೆಯ ಮಸಾಲ ಡಬ್ಬಿಯಲ್ಲಿ ಸಿಕ್ಕೇ ಸಿಗುತ್ತೆ ಪಲಾವ್ ಎಲೆ. ಹರಿದಿರಬಾರ್ದು, ಮುರಿದಿರಬಾರ್ದು, ಕಟ್ಟಾಗಿರಬಾರ್ದು. ಯಾವುದು ಪಲಾವ್ ಎಲೆ ನೀಟಾಗಿರೋದು ತಗೊಳ್ಳಿ. ಇದರ ಮೇಲೆ ನೀವು ಶತ್ರುವಿನ ಹೆಸರನ್ನ ಕೆಂಪು ಬಣ್ಣದ ಪೆನ್ನಿಂದ ಬರೀಬೇಕು. ರೆಡ್ ಕಲರ್ ಇಂಕಿಂದ ಶತ್ರುವಿನ ಹೆಸರನ್ನ ಬರಿಬೇಕು. ಅಥವಾ ಶತ್ರುಗಳು ತುಂಬಾ ಇದ್ರೆ ಗುಪ್ತ ಶತ್ರುಗಳು, ಹಿತಶತ್ರುಗಳು, ತುಂಬಾ ಸಂಖ್ಯೆಯಲ್ಲಿ ಶತ್ರುಗಳಿದ್ದಾರೆ ಅಂತ ಬರಿಬೇಕು. ಯಾಕೆಂದ್ರೆ ನೋಡಿ, ಎಕ್ಸಾಂಪಲ್ ಇವಾಗ ಇದೆಷ್ಟು ಹಿಡಿಸುತ್ತೆ? 1 2 3 4 12 16, ಹಿಂದೆ ಬರೆದ್ರು ಕೂಡ ಒಂದು 15 16, ಒಂದು 20-30 ಜನರ ಹೆಸರು ಹಿಡಿಸುತ್ತೆ ಅಂತ ಇಟ್ಕೊಳ್ಳಿ. ನಿಮಗೆ ಶತ್ರುವಿನ ಹೆಸರು ಗೊತ್ತಿದ್ರೆ ಹೆಸರನ್ನ 1 2 3 4 ಸೀರಿಯಲ್ ಹಾಕಿ ಬರಿತಾ ಹೋಗಿ. ಶತ್ರು ಮುಂದೂ ಬರಿಬೋದು, ಹಿಂದೂ ಬರಿಬೋದು. ಅಥವಾ ಶತ್ರುಗಳ ಹೆಸರೇ ಗೊತ್ತಿಲ್ಲ ಅಂದ್ರೆ ಗುಪ್ತ ಶತ್ರು, ಹಿತಶತ್ರು ಅಂತಲೂ ಬರಿಬೋದು. ಈ ರೀತಿಯಾಗಿ ಪಲಾವ್ ಎಲೆ ಮೇಲೆ ಬರೆದು ಮಣ್ಣಿನ ಹಣತೆಯಲ್ಲಿ ಮೊದಲೇ ಏನ್ ಮಾಡಿ ಅಂತಂದ್ರೆ ಒಣಗಿದ ಅಶೋಕ ಮರದ ಎಲೆ ಅಥವಾ ಒಣಗಿದ ಬೇವಿನ ಮರದ ಎಲೆಯನ್ನ ಪುಡಿ ಪುಡಿ ಮಾಡಿ ಈ ದೀಪದ ಒಳಗಡೆ ಹಾಕಿರಿ. ಅದರ ಮೇಲೆ ಈ ಶತ್ರುವಿನ ಹೆಸರನ್ನ ಕೆಂಪು ಬಣ್ಣದ ಪೆನ್ನಲ್ಲಿ ಬರ್ದಿರ್ತೀರಲ್ಲ, ಅದನ್ನು ಕೂಡ ಪುಡಿ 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 ಈ ತರ ಮಡಚಿ ಹಾಕಿ. ಅದರ ಮೇಲೆ ನೀವೇನ್ ಮಾಡಬೇಕು, ಭೀಮಸೇನಿ ಕರ್ಪೂರವನ್ನು ಹಾಕಬೇಕು. ಭೀಮಸೇನಿ ಕರ್ಪೂರ ನಿಮ್ಮ ಮನೆ ಹತ್ತಿರದ ಅಂಗಡಿಯಲ್ಲಿ ಸಿಗುತ್ತೆ. ನಾವೇನು ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ, ಅದು ಕೆಮಿಕಲ್ ಪ್ರೊಸೆಸ್ಡ್ ಕರ್ಪೂರ, ಅದು ರೆಮಿಡಿಗೆ ಅಷ್ಟು ವರ್ಕೌಟ್ ಆಗೋದಿಲ್ಲ. ಈ ಭೀಮಸೇನಿ ಕರ್ಪೂರ ನೋಡಿ ದೊಡ್ಡದಾಗಿರುತ್ತೆ, ತುಂಬಾ ದೊಡ್ಡ ಕರ್ಪೂರ ಇದು, ಈ ರೀತಿ ಸೈಜಲ್ಲಿ ದೊಡ್ಡದಾಗಿರುತ್ತೆ. ಇದು ಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಪ್ರಾಡಕ್ಟ್ ಟ್ಯಾಗ್ ಎಲ್ಲ ಹಾಕಿರ್ತೀನಿ, ನೀವು ಆನ್ಲೈನ್ ತರಿಸ್ಕೋಬಹುದು, ಇನ್ನೂ ಸಮಯ ಇದೆ. ಇಲ್ಲಪ್ಪ ಅಂತಂದ್ರೆ ಮನೆ ಹತ್ತಿರದ ಅಂಗಡಿಯಲ್ಲಿ ಭೀಮಸೇನಿ ಕರ್ಪೂರ ತಗೋಬಹುದು.
ಅಶೋಕ ಮರದ ಎಲೆ ಅಥವಾ ಬೇವಿನ ಮರದ ಎಲೆ, ಅದರ ಮೇಲೆ ಪಲಾವ್ ಎಲೆ ಮೇಲೆ ಶತ್ರುವಿನ ಹೆಸರು ಬರೆದು ಅದನ್ನು ಹಾಕ್ತೀರಾ. ಅದರ ಮೇಲೆ ಈ ಕರ್ಪೂರವನ್ನು ಹಾಕ್ತೀರಾ. ಕೆಳಗಡೆ ಸ್ವಲ್ಪ ಕರ್ಪೂರ ದೀಪದಲ್ಲೇ ಮೊದಲೇ ಹಾಕಿಟ್ಟಿರಿ. ಎಲೆ ಹಾಕ್ತೀರಾ, ಎಲೆಯ ಮೇಲೆ ಮತ್ತೆ ಕರ್ಪೂರ ಹಾಕಿ ಒಂದೆರಡು ತುಂಡು. ಆಮೇಲೆ ಎರಡೇ ಎರಡು ನೋಡಿ ಹೂವಿರುವಂತಹ ಲವಂಗ ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ಸಂಪೂರ್ಣವಾಗಿ ಹೂವಿರುವಂತಹ ಲವಂಗ ಎರಡು, ಅದನ್ನು ಕೂಡ ಇಡಬೇಕು. ಇಟ್ಟುಬಿಟ್ಟು ನಿಮ್ಮ ಮುಖ ಪೂರ್ವ ಅಥವಾ ಉತ್ತರ ದಿಕ್ಕಿಗಿರಬೇಕು. ಇದನ್ನ ನಿಮ್ಮ ಮನೆ ಹಾಲ್ನಲ್ಲಿ ಇಟ್ಟುಬಿಟ್ಟು ದೀಪವನ್ನ ಬೆಳಗ್ಬಿಡಿ. ನನಗೆ ಶತ್ರು ಕಾಟದಿಂದ ಮುಕ್ತಿ ಬೇಕು, ಇವರು ನನ್ನ ಜನ್ಮ ಪರ್ಯಂತ ನನ್ನ ತಂಟೆಗೆ ಬರಬಾರ್ದು, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸೋದಿಲ್ಲ, ಅವ್ರ ಪಾಡಿಗೆ ಅವರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ, ಅವರು ಸುಖವಾಗಿರ್ಲಿ, ನಾನು ಸುಖವಾಗಿರ್ತೀನಿ, ಆದರೆ ನನ್ನ ತಂಟೆಗೆ ಬರಬಾರದು, ನನ್ನ ಏಳಿಗೆಯನ್ನ ಕಂಡು ಅವರು ಹೊಟ್ಟೆ ಕಿಚ್ಚು ಪಡಬಾರದು. ನಾನು ಒಂದು ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಹಗಲು ರಾತ್ರಿ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡ್ತೀನಿ, ನಾನು ಶ್ರಮ ಪಡ್ತೀನಿ, ಅದಕ್ಕೆ ಅವ್ರು ಯಾಕೆ ಹೊಟ್ಟೆ ಕಿಚ್ಚು ಪಡಬೇಕು? ಅವರಿಗೆ ಸಾಮರ್ಥ್ಯ ಇದ್ರೆ ಅವರು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿ ಅವರೂ ಬೆಳೀಲಿ, ಅವರೂ ಉದ್ಧಾರ ಆಗ್ಲಿ. ಅದರಿಂದ ನಮಗೆ ಯಾವ ಹೊಟ್ಟೆ ಕಿಚ್ಚಿಲ್ಲ, ಕಣ್ಣೂರಿ ಕಣ್ದೃಷ್ಟಿ ಇಲ್ಲ. ನಾನು ಕಷ್ಟಪಟ್ಟು ಹಗಲು ರಾತ್ರಿ ಶ್ರಮ ಪಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ, ಹಣ ಗಳಿಸ್ತಾ ಇದ್ದೀನಿ, ಒಂದು ಒಳ್ಳೆ ಬಟ್ಟೆ ತಗೋತೀನಿ, ಒಳ್ಳೆ ಊಟ ಮಾಡ್ತೀನಿ, ವಾಹನವನ್ನ ತಗೋತಾ ಇದ್ದೀನಿ, ಸೈಟನ್ನ ಕೊಂಡ್ಕೊಳ್ತಾ ಇದ್ದೀನಿ, ಮನೆಯನ್ನ ಕಟ್ಟಿಸ್ತಾ ಇದ್ದೀನಿ, ಬಂಗಾರ ಖರೀದಿ ಮಾಡ್ತಾ ಇದ್ದೀನಿ. ಅದು ನನ್ನ ಸ್ವಂತ ಸಾಮರ್ಥ್ಯದಿಂದ, ಸ್ವ ಸಾಮರ್ಥ್ಯದಿಂದ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ. ನಾನೇನು ಯಾವುದೇ ರೀತಿ ಅನ್ಯಾಯ ಅಕ್ರಮದಿಂದ ಗಳಿಸ್ತಾ ಇಲ್ಲ, ನನ್ನ ಸ್ವಂತ ಶ್ರಮದಿಂದ ಗಳಿಸ್ತಾ ಇದ್ದೀನಿ. ಆದ್ರೆ ಅವ್ರಿಗೆ ಯಾಕೆ ಕಣ್ಣೂರಿ, ಅವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚು? ಹಾಗಾಗಿ ನನ್ನ ಪಾಡಿಗೆ ನಾನಿರ್ತೀನಿ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ ಅಂತ ಯೂನಿವರ್ಸಿಗೆ ಪ್ರಾರ್ಥನೆ ಮಾಡಿ ಇದನ್ನ ದೀಪವನ್ನ ಬೆಳಗ್ಬೇಕು. ಅದು ಸಂಪೂರ್ಣವಾಗಿ ಬೆಳಗ್ಬಿಡ್ಲಿ, ದೀಪ ಎಲ್ಲ ಪೂರ್ತಿ ಎಲೆ ಎಲ್ಲ ಸುಟ್ಟು ಹೋಗುತ್ತೆ. ಕರ್ಪೂರ ಸುಡುತ್ತೆ, ಲವಂಗ ಸುಡುತ್ತೆ, ಪಲಾವ್ ಎಲೆ ಸುಡುತ್ತೆ, ಅಶೋಕ ಮರದ ಎಲೆ ಹಾಕಿದ್ರೆ ಒಣಗಿದ ಎಲೆ ಅದು ಸುಡುತ್ತೆ, ಅಥವಾ ಬೇವಿನ ಎಲೆ ಹಾಕಿದ್ರೆ ಅದು ಸುಡುತ್ತೆ. ಅದು ಸುಡಬೇಕಾದ್ರೆ ದೀಪ, ನೀವು ನಿಮ್ಮ ಶತ್ರುಗಳ ಮುಖ ನೆನಪಿದ್ರೆ ಇವರಿಂದ ನನ್ನ ಶತ್ರು ಕಾಟ ಸಂಪೂರ್ಣವಾಗಿ ಮುಕ್ತಿ ಆಗ್ಬೇಕು, ಇವರು ನನ್ನ ತಂಟೆಗೆ ಬರಬಾರ್ದು, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ, ಶತ್ರು ಕಾಟ ಕಂಪ್ಲೀಟ್ಲಿ ನಿಂತು ಹೋಗ್ಬೇಕು, ಕಂಪ್ಲೀಟ್ಲಿ ನಿಂತು ಹೋಗ್ಬೇಕು, ಈ ತರ ಮನಸ್ಸಲ್ಲಿ ಹೇಳ್ಕೊತಾ ಇರ್ಬೇಕು. ಅದು ಪೂರ್ತಿ ಉರಿದು ಸಂಪೂರ್ಣ ಬೂದಿ ಆಗತ್ತೆ. ತದನಂತರ ಆ ಬೂದಿಯನ್ನ ಮನೆಯ ಹೊರಗೆ ಡಸ್ಟ್ಬಿನ್ನಿಗೆ ಅಥವಾ ಎಲ್ಲೋ ಒಂದು ಕಸದ ತೊಟ್ಟೆಗಿರ್ಬೋದು ಅಥವಾ ಯಾವುದಾದ್ರೂ ಮರದ ಕೆಳಗಡೆ ಹಾಕ್ಬಿಟ್ರೆ ಆಯ್ತು. ಅದು ಸಂಪೂರ್ಣವಾಗಿ ಬೂದಿಯಾಗಿರ್ಬೇಕು, ಅದರಲ್ಲಿ ಬೆಂಕಿ ಅಂಶ ಸ್ವಲ್ಪನೂ ಇರಬಾರ್ದು. ಬೇಕಾದ್ರೆ ಆ ದೀಪವೆಲ್ಲ ಬೆಳಗಿ ಅರ್ಧ ಗಂಟೆ ಹಾಗೆ ಬಿಟ್ಟುಬಿಡಿ, ಮನೆಯಲ್ಲಿ ಹಾಗೆ ಇರಲಿ. ಆ ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ರೆ ಅದು ಎಳ್ಕೊಂಡ್ಬಿಡುತ್ತೆ, ಆ ಬೂದಿ ಅದು ಎಳ್ಕೊಳ್ಳುತ್ತೆ. ಯಾಕೆಂದ್ರೆ ಇದು ಪವರ್ಫುಲ್ ಒಂದು ರೆಮಿಡಿ.
ಪೂರ್ಣವಾಗಿ ದೀಪ ಉರಿದು ಅರ್ಧ ಗಂಟೆ ಬಿಡಿ, ಅದೆಲ್ಲ ತಣ್ಣಗಾಗಿರುತ್ತೆ. ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿನೂ ಕೂಡ ಎಳ್ಕೊಳ್ಳಿ, ನನ್ನ ಮೈ ಮನಸ್ಸಲ್ಲಿ ಅಂತ ಅಫರ್ಮೇಷನ್ ಮಾಡ್ಕೊಳ್ಳಿ, ಎಲ್ಲವನ್ನೂ ಎಳ್ಕೊಂಡಿರುತ್ತೆ. ಆಮೇಲೆ ಅರ್ಧ ಗಂಟೆ ಆದಮೇಲೆ ಅದು ತಣ್ಣಗಾದ ಮೇಲೆ ಬೇಕಾದ್ರೆ ಒಂದು ಪೇಪರಲ್ಲಿ ಸುತ್ತಿ ಡಸ್ಟ್ಬಿನ್ನಲ್ಲೋ ಅಥವಾ ಯಾವುದೋ ಮರದ ಕೆಳಗಡೆನೋ ಹರಿಯುವ ಚರಂಡಿ ನೀರಲ್ಲೋ ಗಟಾರಲ್ಲೋ ಅದು ಕೊಳಚೆ ನೀರಲ್ಲೋ ಅದನ್ನು ಬಿಸಾಕ್ಬಿಡಿ. ಈ ರೀತಿ ಮಾಡೋದ್ರಿಂದ ಶತ್ರು ಕಾಟ ಚಮತ್ಕಾರಿ ರೀತಿಯಲ್ಲಿ ನಿಂತು ಹೋಗುತ್ತೆ. ಅವರು ನಿಮ್ಮ ಮುಖ ನೋಡಿದ್ರು ಕೂಡ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ, ನಿಮ್ಮ ಸಾವಾಸನೆ ಬೇಡ ಅಂತ ಹೇಳಿ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರ್ತೀರ. ಇಂಥ ಚಮತ್ಕಾರಿ ಅಮಾವಾಸ್ಯೆ ರೆಮಿಡಿಯನ್ನ ಹೇಳಿದ್ದೀನಿ, ಮಾಡ್ಕೊಳ್ಳಿ. ಖರ್ಚೇ ಇಲ್ಲದ ರೆಮಿಡಿ. ಮನೆಯಲ್ಲೇ ಕರ್ಪೂರ ಸಿಗುತ್ತೆ, ಮನೆಯಲ್ಲೇ ಲವಂಗ ಸಿಗುತ್ತೆ, ಮನೆಯಲ್ಲೇ ಪಲಾವ್ ಎಲೆ ಸಿಗುತ್ತೆ, ಉಚಿತವಾಗಿ ಪ್ರಕೃತಿಯಿಂದ ಅಶೋಕ ಮರದ ಎಲೆ ಸಿಗುತ್ತೆ, ಬೇವಿನ ಎಲೆ ಸಿಗುತ್ತೆ. ನೀವು 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ. ಇದನ್ನ ಮಾಡ್ಕೊಳ್ಳಿ, ಶತ್ರು ಕಾಟದಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ. ಇನ್ನೂ ಮುಖ್ಯವಾಗಿ ವೀಕ್ಷಕರೇ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅನ್ನೋದು ಒಂದು ಮನೆಯಲ್ಲಿದ್ರೆ ಶತ್ರುಗಳು ನಿಮ್ಮತ್ತ ತಿರುಗಿಯೂ ನೋಡೋದಕ್ಕೆ ಭಯ ಪಡ್ತಾರೆ. ಅಷ್ಟು ರೀತಿಯಾಗಿ ನಮಗೇನಾದ್ರೂ ನೀವು ತಿಳಿಸಿದ್ರೆ ಮೆಸೇಜಲ್ಲಿ ಬುಕ್ ಮಾಡಬೇಕಾದ್ರೆ, ಗುರುಗಳೇ ಶತ್ರು ಕಾಟಕ್ಕೂ ಕೂಡ ಇದನ್ನ ಸಾಮಾನ್ಯವಾಗಿ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗ್ಲಿ, ನೌಕರಿ ಏಳಿಗೆ ಆಗ್ಲಿ, ಇನ್ಕ್ರಿಮೆಂಟ್ ಆಗ್ಲಿ, ಪ್ರಮೋಷನ್ ಆಗ್ಲಿ, ಸಂತಾನ ಪ್ರಾಪ್ತಿ ಆಗ್ಲಿ, ನೀವು ಸೈಟ್ ಕೊಂಡ್ಕೊಳ್ಳಿ, ಮನೆ ಕೊಂಡ್ಕೊಳ್ಳಿ, ವಾಹನ ಕೊಂಡ್ಕೊಳ್ಳಿ, ಎಲ್ಲಾ ರೀತಿಯಾಗಿ ಅಫರ್ಮೇಷನ್ ಮಾಡಿ ಇದಕ್ಕೆ ಸಿದ್ಧಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಕಳಿಸಿರ್ತೀವಿ. ಅದರ ಜೊತೆಗೆ ಶತ್ರು ಕಾಟವೂ ಇದೆ ಗುರುಗಳೇ, ಅದನ್ನು ಕೂಡ ನೀವು ಮಾಡಿ ಕಳಿಸಿ ಅಂತಂದ್ರೆ ಇದರಲ್ಲಿ ಅನುಷ್ಠಾನ ಮಾಡಿ ಕಳಿಸ್ತೀವಿ ನಿಮ್ಗೆ. ಈ ಪ್ರಬಲವಾದಂತಹ ಶ್ರೀಚಕ್ರ ಯಂತ್ರವನ್ನ ಯಾರ ಮನೆಯಲ್ಲಿರುತ್ತೆ ಅದು ಬಂದ ತಕ್ಷಣ ನಿಮ್ಮ ಸಾಲವನ್ನ ಬೇರು ಸಮೇತ ಕಿತ್ತು ಹಾಕತ್ತೆ. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಲ್ಲೇ ಹುಡುಕಿದ್ರೂ ಸಿಗೋಲ್ಲ, ಅಷ್ಟು ಪ್ರಬಲವಾಗಿ ಇದು ಸಾಲವನ್ನ ಖತಮ್ ಮಾಡುತ್ತೆ, ನಿಮ್ಮ ಜೀವನದಲ್ಲಿ ಹಣಕಾಸಿನ ಸುರಿಮಳೆಯನ್ನೇ ಮಾಡುತ್ತೆ. ಕೆಲಸ, ವ್ಯಾಪಾರ ಫಸ್ಟ್ ನಿಮ್ಮ ನೌಕರಿಯನ್ನ ಗಟ್ಟಿ ಮಾಡುತ್ತೆ, ವ್ಯಾಪಾರ ಅಭಿವೃದ್ಧಿ ಮಾಡುತ್ತೆ, ಮನೆಯಲ್ಲಿ ದಾಂಪತ್ಯದಲ್ಲಿ ಹೊಂದಾಣಿಕೆ ತಂದು ಕೊಡುತ್ತೆ, ಮಕ್ಕಳು ಮಾತು ಕೇಳೋ ತರ ಮಾಡುತ್ತೆ, ಸಂತಾನ ಪ್ರಾಪ್ತಿ, ಮದುವೆ ಸೆಟ್ ಎಲ್ಲಾ ರೀತಿಯಾಗಿ ಮಾಡಿಕೊಡುತ್ತೆ. ಇಂಥ ಪ್ರಬಲ ಒಂದು ದೈವಿ ನಿರ್ಮಾಣವಾದಂಥ ವಸ್ತುವನ್ನ ಮನೆಗೆ ತರಿಸ್ಕೊಳ್ಳಿ, ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಇದನ್ನ ಇನ್ನೊಂದ್ಸಲ ನಂಬರ್ ತೋರಿಸ್ತೀನಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳಿ. ನೋಡಿ, ಅಧಿಕೃತವಾದ ನಂಬರ್, ಬೇರೆ ನಂಬರ್ಗೆ ನೀವು ರಿಕ್ವೆಸ್ಟ್ ಹಾಕಬೇಡಿ. ಈ ನಂಬರ್ ಜೀತ್ ಮೀಡಿಯಾದ ಮಾತ್ರ. ಬೇರೆ ನಂಬರ್ಗೆ ಮಾಡಿ ತರಿಸ್ಕೊಂಡು ಏನಾದರೂ ತೊಂದರೆಗಳಾದ್ರೆ ಅದಕ್ಕೆ ಜೀತ್ ಮೀಡಿಯಾ ಆಗ್ಲಿ ನಾನಾಗ್ಲಿ ಜವಾಬ್ದಾರ ಆಗೋದಿಲ್ಲ. ಇದು ಈ ನಂಬರ್ಗೆ ಮಾತ್ರ ರಿಕ್ವೆಸ್ಟ್ ಹಾಕಿ, ಇದರಿಂದ ಮಾತ್ರ ಶ್ರೀಚಕ್ರ ತರಿಸ್ಕೊಳ್ಳಿ. ಸ್ಟಾಕ್ ಬಂದಿದೆ. ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀರಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ನಾಗರ ಅಮಾವಾಸ್ಯೆಯ ಪ್ರಬಲ, ನೋಡೋದಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ ಖರ್ಚೇ ಇಲ್ಲದ ರೆಮಿಡಿ ತಗೊಂಡು ಬರ್ತೀನಿ ಮತ್ತೆ ನಾಳೆ ಸಂಜೆ. ಎಲ್ಲರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.